ಕೈಯಾಗ ಕೊಡಂದನ ಮತ್ತ.
ಅವ್ವ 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 ನನ್ನ ಸೂರ, ಮೊದಲು ಚಂದಂಗೆ ಹೂ ಮರ ಕಲಿ, ಆಮೇಲೆ ನನ್ನ ಕಡೆಗೆ ನಿನ್ ಕೈ ಇಡಾಕತ್ತ.
ಏ ಹುಡುಗಿ, ಒಮ್ಮೆ ನೀ ಹೂ ಮಾರು ಹುಡುಗನ ಹೂ ಇಟ್ಕೊಂಡ್ ನೋಡ. ಏನ್ರಿ ಈರಪ್ಪಣ್ಣಾರ, ಆರಾಮದಿರಲ್ಲ? ಛೇ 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 ಛೇ, ಅಬಾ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 , ಹಿಂಗಿರ್ಬೇಕು ನೋಡ್ ಮಾರಾಣಿ. ಹಿಂಗಿದ್ದಂದ್ರ ಇಲ್ಲ ಇಲ್ಲಿ ನಮ್ಮ ಊರನ ಶಾಂತ ಇದ್ದಂಗ. ಹೂ ಬೇಕೇನ್ರಿ ಹೂ?
ಬಾರಿಸ್.
ನೋಡಲ್ಲಿ ಮಾಸ್ತರ್, ನೀನು ಹೇಳಿದ ಕೂಡ ಮಾಸ್ತರ್ ಹಂಗ ಹಲ್ಕಿಸ್ತಾನ ಮುಂದೆ ನಾಲ್ಕ ಹಲ್. ಹೂ ಬೇಕೇನ್ರಿ ಹೂ? ಯಾರಿಗೆ ಬೇಕು ಬರ್ರಿ, ಬಡ ಬಡ ಬಂದು ದಡ ದಡ ತಗೋರಿ ಹೂ ಹೂ ಅಂತನ. ಅವು ನಾವು ನಡ್ಡಿರೆ ನನ್ನ ಬುಟ್ಟ್ಯಾಗಂತೂ ಒಂದು ಅರಳಿದ ಹೂನ ಇಲ್ಲೋ ಯಪ್ಪ, ಅರಳಿದ ಹೂನ ಇಲ್ಲ. ಈ ಬಾಡಿದ ಹೂ ಮಾರಿ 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 ನನ್ನ ಬಾಡಿ ಅನ್ನೋದು ಒಂದು ತರಾ ಬಂಡಿ ಗಾಲಿಗತಿ ನರಕ್ಕ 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 ಮಾಡಾಕತ್ತೈತಿ ಹೂ ಮಾರಾಯ. ನಮ್ಮ ನಸೀಬದಾಗ ವ್ಯಾಪಾರ ಮಾಡೋದ ಬರ್ದಾನಲ್ಲ ಗೊತ್ತಿಲ್ಲ. ಒಂದು ಶ್ರೀಮಂತರ ಊರ ಸಿಗಲ್ಲ ನನಗ. ಇರ್ಲಿ ಅವ್ ನಾವು ಹಾಡ್ರಿ. ಇಲ್ಲೇ ಏನ ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕದಾಗ ಕಾಡ್ರಗೊಬ್ಬದಾಗ ಸದಾಶಿವನ ಜಾತ್ರೆ ಇದ್ದತ್ತ. ಅಲ್ಲಿ ಹೋಗಿ ಫಸ್ಟ್ ಸದಾಶಿವನ ದರ್ಶನ ಮಾಡೋಣ. ದರ್ಶನ ಮಾಡಿ ಅತ್ತಾಗಿದ್ದ ಸ್ವಲ್ಪ ಕರ್ಗಡು ಸೂರ್ಯಪ್ಪ ಅದಲ್ಲ, ಸ್ವಲ್ಪ ತೀರ್ಥ ಕೊಡ್ತಾನ ತಗೊಂಡ್ ಕ್ಯಾಡ್ ದುಮ್ಸ್ಯಾಣ ಜಾತ್ರೆ ಮಾಡಿದ್ರಲ್ಲ ಅವನ. ಮೂರ್ ಲೋಕ್ ಪುಂಡಿ ಬದಾರ್ ಕಿ ದೋಸರ ದಿನ ಅಟ್ರಾಗ ಒಂದು ಹಾಡ ಹಾಡೋಣ್ರಿ ಸರ. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತಿ ಮನ, ಗೆಳತಿ ಗೆಳತಿ ಸಾಯತನ. ಇಷ್ಟ ಏನ
ನಮ್ಮ ಜೀವನ ದಿವಸ ಅಳತೈತೆ ಮನ, ಗೆಳತಿ ಗೆಳತಿ ಸಾಯತೇನ. ಕಣ್ಣು ಕೊಟ್ಟಾನ ದೇವರ, ಮನಸ್ಸು ಕೊಲ್ತಾನ ಯಾಕನ, ಜೀವ ಜೀವ ಗುಡಿಸಿದ್ಯಾಕ. ಪ್ರೀತಿ ಪದ ಹುಟ್ಟಿಸಿ ಮನಸ ಬಿಗಡಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ್ಸು ಬಿಗಡಾಯಿಸಿ, ಅಗಲಿ ಆಗುನೋ ಯಾರಿಗೇಳ ಗೆಳತಿ. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ. ಕಣ್ಣು ಕೊಟ್ಟಾನ ದೇವರ, ಮನಸ್ಸು ಕೊಲ್ತಾನ ಯಾಕರ, ಜೀವ ಜೀವ ದುಡಿಸಿದ್ಯಾಕ.
ಇರ್ಲಿ ಇಲ್ರಿ, ಇಲ್ಲಂತೂ ವ್ಯಾಪಾರ ಆಗೋ ಅನ್ಕೊಳೋದಿಲ್ಲ. ಅಲ್ಲಿಗೆ ಹೋದ್ರಾತ್ರಿ ಪುಗ್ಸೆಟ್ಟಿ ಹೂ ಕೊಟ್ಟು ಹೋಗ್ಬೇಕಂದ್ರ ಅವನವನು ಯಾವ ಒಂದು ನಾವೆಲ್ಲ ಕಂಟಿ ಮೇಲೆ ಅರಿ ಬಿದ್ರ ಸಕರೆ ಹೆಣ್ಣ ಅಂತ ಹೋಗಿ ನಿಂದ್ರ ಮಕ್ಕಳದೀವಿ ಕರೆ. ಆ ಪುಗ್ಸೆಟ್ಟಿ ಹೂ ಕೊಟ್ಟು ಬರ್ಬೇಕಂದ್ರೆ ಈ ಊರಾಗ ಒಂದು ಕೆಂಪು ಅರಿಬಿಣ ಕಾಣಲ್ಲ ಹೋ ಮಾರ. ನಾನು ಅಲ್ಲಿಂದ ಇಲ್ಲಿಗೆ ಬಂದನಪ್ಪ ಮಾರನು. ಮಾಸರ ಎಲ್ಲಾರು ನೋಡ್ರೇನ್ರಿ? ಅವ್ರಿಗೆ ಕಣ್ಣಿಗೆ ಕಣ್ಣಿಲ್ಲ, ಅವ್ರದ್ದು ತೀರ್ಥದ ಮಜಾದಾಗ ಅದಾರ ಈಗ ಫುಲ್. ಯಾಕಂದ್ರೆ ಜಾತ್ರೆ ಇಲ್ಲ ಬಬಲದಪ್ಪಂದ. ನಮ್ಮ ಹುಂಚಕಟ್ಟಿ ಹನುಮಂತ ಕಾಕ ಅವರು ಕೂಡಿದ್ರ ಅಂದ್ರೆ ಮಾಸ್ತರ್ನ ಕಣ್ಣ ಕಾಣ್ಲಾರಂಗೆ ಮಾಡಿಬಿಡ್ತಾರೆ. ಇರ್ಲಿ, ಈ ಕಡೆ ಒಂದು ಯಾವ್ದೋ ಬರಾಕತ್ತಂಗೆ ಕಾಣ್ತತಿ ನೋಡೋಣ.
ಏ ಗೆಳತಿ ಹೊರಗ ಬಾ, ಏ ಗೆಳತಿ ಹೊರಗ ಬಾ, ಕಡಿಮೆ ಕರೋನಾ ಓಪನ್ ಆತ ಲಾಕ್ಡೌನ್, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಮಾರಿ ತೋರಿಸಬಾ, ಹೊರಗ ಬಾ ಗೆಳತಿ ಹೊರಗ ಬಾ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳ್ತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ ನಮ್ಗ ಎದೆಯಾಗೆ ನಿಂತೈತಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಲವ್ ಆತು ಲಪಡಾತು ಮಣ್ಣಿಯವನ ಮದುವೆ ಆತು.
ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ಲವ್ ಆತ, ಲಫಡಾತ, ಮೊನ್ನೆ ಯಾವ್ದ ಮದುವೆ ಆತ. ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರಗೋದಾತ ಮನದಲ್ಲಿ, ನಾವಾಡಿದ ಜಾಗ ಆತ ಈ ಖಾಲಿ. ಲವ್ ಆತ, ಲಫಡಾತ, ಮೊನ್ನೆ ಯಾವ್ದ ಮದುವೆ ಆತ. ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿತ್ತು.
ಕಾಡ್ರ ಕೊಬ್ಬ ನನ್ನೂರ
ಹೌದು.
ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹತ್ಕೊಂಡಾಕಿ
ಏನಾಯ್ತು?
ಆದಳಲ್ಲೋ ಬಲು ದೂರ.
ಬಿಟ್ಯಾಕ?
ನಾ ಬಾಳ ಹತ್ಕೊಂಡಾಕಿ ಆದಳಲ್ಲೋ ಬಲು ದೂರ. ಕಾಡ್ರ ಕೊಬ್ಬ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಾಡ್ರ ಕೊಬ್ಬ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹತ್ಕೊಂಡಾಕಿ ವಾದಳಲ್ಲೋ ಬಲು ದೂರ, ನಾ ಬಾಳ ಹತ್ಕೊಂಡಾಕಿ ವಾದಳಲ್ಲೋ ಬಲು ದೂರ.
ಹೊಡೆಯ. ಹೌದು. ಎದಿ ಮ್ಯಾಗ ಚಾತಿ ತುಡುಗಿನ ಮಾಡ್ಯಾರ ಮದುವೆ. ಎದಿ ಮ್ಯಾಗ ಚಾತಿ ತುಡುಗಿನ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟವ ನನ್ನ ಎದಿ ಮ್ಯಾಲ, ಗಂಡಿಗ ಬಾಳೆ ಮಾಡೋ ಗಾದೆಯ ಮ್ಯಾಲ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಹೆಂಡತಿ ಜೋಡಿ ಬಾಳೆ ಮಾಡೋ ಗಾದೆಯ ಮ್ಯಾಲ. ಎದಿ ಮ್ಯಾಗ ಚಾತಿ ತುಡುಗಿನ ಮಾಡ್ಯಾರ ಮದುವೆ. ಎದಿ ಮ್ಯಾಗ ಚಾತಿ ತುಡುಗಿನ ಮಾಡ್ಯಾರ ಮದುವೆ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಹೆಂಡತಿಗೆ ಬಾಳೆ ಮಾಡೋ ಗಾದೆಯ ಮ್ಯಾಲ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಹೆಂಡತಿ ಜೋಡಿ ಬಾಳೆ ಮಾಡೋ ಗಾದೆಯ ಮ್ಯಾಲ.
ತಂಡಿ ತಂಡಿ ಹವದಾಗ ಕಿಡಿ ಕಿಡಿ ಜಂಪರ ಮಾಡಿದಿ ಪ್ಯಾಶನ್ನ. ತಂಡಿ ತಂಡಿ ಹವದಾಗ ಕಿಡಿ ಕಿಡಿ ಜಂಪರ ಮಾಡಿದಿ ಪ್ಯಾಶನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಹಿಡಿಸಿದಿ ಟೆನ್ಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಹಿಡಿಸಿದಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಡಿ ಕಿಡಿ ಜಂಪರ ಮಾಡಿದಿ ಪ್ಯಾಶನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಹಿಡಿಸಿದಿ ಟೆನ್ಷನ್ನ, ಹಿಡಿಸಿದಿ ಟೆನ್ಷನ್ನ.
ಸುತ್ತಾರ ಹನುಮಪ್ಪ ಹೊರಗ ನಿನ್ನೆರ ಕೆಳತಾರ, ನೀನು ಬಲ್ಲಂಗ ಪ್ಯಾಶನ್ನ ಮಾಡತಿ ಓಣಿ ಓಣಿ ತಿರುಗ.
ಇನ್ನೊಂದು ಆಲೂಗಡ್ಡೆ ಸತ್ಯಮ್ಮ ಯಾಕೋ ಬಾಳ ಹೇಳಾತನ.
ಏನು?
ಮರಿಲ್ಯಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ಮರಿಲ್ಯಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಂಬಲೇಳು ಯಾರನ ಕುಡ್ದ ಸಾಯತನನ, ನಂಬಲೇಳು ಯಾರನ ಕುಡ್ದ ಸಾಯತನನ, ನೀನು ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಉಳಿದನ. ಮರಿಲ್ಯಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ.
ನೀ ಗಟ್ಟಿ ಮನಸ್ಸ ಮಾಡ, ನಾ ಬರತೀನ ನಿನ್ನ ಜೋಡ. ನೀ ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ಗಟ್ಟಿ ಮನಸ್ಸ ಮಾಡ, ಬರತೀನ ನಿನ್ನ ಜೋಡ. ನನ್ನ ಕೈ ನೀ ಬಿಡಬ್ಯಾಡ, ಕೊಟಕಗ ನೀನು ಕೊಡಬ್ಯಾಡ. ಜಿಗತೇನ ಬಾಬೆ ಜಿಗತೇನ, ಕೊಡತಾರ ನನ್ನ.
ಓ ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಎಲ್ಲಿ ಬನ್ನಿ ಬನ್ನಿ. ಹೊಡಿತೋ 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 ಹೊಡಿತೋ, ನನ್ನ ಗಡಿಗಿನ ಹೊಡಿತೋ.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ,
ಇದೇನು ಮಾರಾಯ, ಒಮ್ಮಿಂದೊಮ್ಮಿಗೆ ಎದಿ ಡಸಕ್ಕಂತಲ್ಲ ನಂದು. ಹೊಡಿತು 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 ಅಂದ್ರೆ ಏನದ?
ಏ ಮುಡ್ದಾರ ಹಳೆ ಮುಡ್ದಾರ, ಯಾಕೆ ಎದ್ರಿಗೆ ಬರೋ ಹುಡುಗಿ ಕಣ್ಣಿಗೆ ಕಾಣಲಿಲ್ಲನ? ಕಣ್ಣ ಕೆತ್ತ ಕೈಯ ಕೋಡಂದ.
ಕಿಪ್ಪಿ ಕೀರ್ತಿ,
ಹೇ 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 ಹುಡುಗಿ, ಯಾಕ ಎದುರಿಗೆ ಇಟ್ಟುದ್ದು ಮೀಸಿ ಇವತ್ತು ಬರೋ ಗಂಡಸ ಕಾಣೋಲ್ಲ ನಿನ್ನ ಕಣ್ಣಿಗೆ? ಯಾಕ ನಿನ್ನ ಗಡ್ಡಿಗೆ ಒಡೆದ ಕೈಯಾಗ ಕೊಡಂದನ ಮತ್ತ?
ಅವ್ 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 ನನ್ನ ಸೂರ, ಮೊದಲು ಚಂದಂಗೆ ಹೂ ಮರ ಕಲಿ, ಆಮೇಲೆ ನನ್ನ ಗಡಿಗೆ ನಿನ್ ಕೈ ಇಡಾಕತ್ತ.
ಏ ಹುಡುಗಿ, ಒಮ್ಮೆ ನೀ ಹೂ ಮಾರು ಹುಡುಗನ ಹೂ ಇಟ್ಕೊಂಡ್ ನೋಡ, ಆಮ್ಯಾಲ ಗೊತ್ತಾಗತಿ ಹೂ ಮಾರು ಹುಡುಗನ ಕೆಪಾಸಿಟಿಯ.
ಅಬ್ಬ ಅಲ್ಲ, ಕಿಮ್ಮತ್ ಹೂ ಸೈತಿಲ್ಲ, ಎಷ್ಟು ದಿಮಾಕ್ ಮಾಡಿ ಕೇಳ್ತೇವೆ ಹೂ ಮರ ಸಿದ್ಯಾ
ಏ ಹೇ ಹುಡುಗಿ, ಸೊಲ್ಲಾಪುರಿಂದ, ಹಾ ಹಾ ಅವಂಗೂ ನಿಸದ ಹೇಳಾಕ್ ಬರಲ್ಲ. ಸೊಲ್ಲಾಪುರಿಂದ ತಂದ ನಾ ಹುಡುಗಿನ ಸೊಲ್ಲಾಪುರಿಂದ ಹೋಯೋಣ.
ಅದನ್ನ ಹೇಳಾಕತ್ತೀನಿ, ಹೂ ಮರ ಸಿದ್ಯಾ ಅಂತ.
ಅಲ್ಲ ಅವನ ಅವನ ಅಡ್ಡಿರ ಅಲ್ಲ, ನನ್ನ ಹೆಸರು ಮುಂದೆ ಕೂತಾರ್ಗೆ ಅರ್ಧ ಮಂದಿ ಗೊತ್ತಿಲ್ಲ, ಭಾಳ ದೂರ ಆಗೈತಪ್ಪ ಇದು. ಅಂದಂಗ ಹುಡುಗಿ ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತಾತ?
ಸಣ್ಣಂಗೆ ಶುರು ಆತನ ಬಾರಪ್ಪ ಛತ್ರಿ ಚೆನ್ನಪ್ಪ, ನಾನು ಯಾರು ಗೊತ್ತಿಲ್ಲ, ಈ ಊರಾಗ ಗುಮಾಸ್ತದನಲ್ಲ ಅವನ ಕೈಯಾಗ ಕೆಲಸ ಮಾಡು ಛತ್ರಿ ಚೆನ್ನಪ್ಪನ ಮಗಳು ಸಿಂಗಾರಿ ಅಂತ.
ಕಿಪ್ಪಿ ಕೀರ್ತಿ,
ಕೇ ಹೋ ಮೂರ್ ಲೋಕ್ ಪುಂಡಿ ಬತಾರ್ ಕಿ ದೋಸ್ಕರ ದಿನ್. ಆಗಲೇ ನನ್ನ ಜೋಡಿ ಬೆಳಗಲ ಕೂತ್ ಕುಡ್ದು ಬಂದ ನಿಮ್ಮ ಅಪ್ಪ. ಆಯಾ ದೂರಿಂದ ಅಲ್ಲಪ್ಪ ಇದು ನಮ್ದು ಹಳಿ ಗಿರಾಕಿ ಮಾರ, ಹಳಿ ಗಿರಾಕಿ.
ಅಂದ್ರ ನಮ್ಮ ಕಡೆಗೆ ಎಂದ ನೀ ಕೈ ಇಟ್ಟಿ ಅಂದಂಗ ಆಯ್ತು.
ಹೆಂಗ?
ಅವನವ್ ನೋಡಿ ಸಿಂಗಾರಿ, ರಗಡ್ ಪ್ರಯತ್ನ ಮಾಡಿನ ಕೈ ಇಡ್ಬೇಕಂತೇಳಿ.
ಆ.
ಅವನವನ್ ಈ ಗಿರಾಕಿಗಳೊಂದು ಒಟ್ಟ ಬಿಡುದಿಲ್ಲಪ್ಪ ಮಾರ, ಒಟ್ಟ ಬಿಡುದಿಲ್ಲ.
ಏನಾಯ್ತು? ಹಬ್ಬ ಹೂ ಇಡ್ಸ್ತೇನಿಲ್ಲ ಮತ್ತ.
ನೀ ಹೂ ಒಂದು ಒಮ್ಮೆ ನನ್ನ ಕಡೆ ತಿರುಗಲ ನೋಡಾಕತ್ತೆ. ಅವನವನು ಹೂ ಇಲ್ಲಿ ನೋಡಿಲ್ಲ, ಬೇರೆ ಬೇರೆ ತರ ಡಿಫ್ರೆಂಟ್ ಹೂದ ನಮ್ಮ ಕಡೆ.
ಯಾವ್ದವು?
ಹರಿದರಿಗೆ ಬೇರೆ, ಮುದುಕರಿಗೆ ಬೇರೆ, ಮತ್ತ್ ಸಣ್ಣ ಸಣ್ಣ ಹುಡುಗರಿಗೆ ಬೇರೆ, ಬಾಲ್ ಬಾಲ್ ಮಕ್ಕಳು ಹೂ ತಾವು ಬೇರೆ ಅದಾವ. ಮತ್
ಅಬ್ಬಬ್ಬ ಅಷ್ಟೈತೆ ಕಣ್ ಕಣಕ್ ಹೂ ಇಡೋ ಧೈರ್ಯ.
ಸಿಂಗಾರಿ, ಈ ಹೂ ಇಡು ಸಿದ್ದನ ಪರಾಗ ಹಂಗ ಹಿಂಗ ಮಾತಾಡಬೇಡ, ಹೇಳ್ತಾನ.
ಏನು? ಆ,
ಸುತ್ತಮುತ್ತ ಹತ್ತು ಹಳ್ಳ್ಯಾಗ ಕೇಳ, ಈ ಹೂ ಮಾರು ಸಿದ್ಧ ಹೆಂಗ ಹೂ ಇಡಿಸ್ತಾನಂತ ಕೇಳ.
ಏನಂತ?
ಅವ್ರು ಇಟ್ಕೊಂಡಾರಿಗೆ ಗೊತ್ತ, ಇನ್ನು ನಿನಗೆ ಇಡಿಸಿದಾಗ ಗೊತ್ತ.
ಈ ಮಾತು ನಂಬಲೆ?
ಹಗ್ಗೋ ಇವನು ಅವನು ಅಡ್ಡಿರ ನಂಬಲಿ ಅಂತ ಕೇಳ್ತೀಯ? ಸತ್ತ ನಿಮ್ಮ ಸುಡುಗಾಡದಾಗಿರುವ ನಿಮ್ಮ ಅಮ್ಮ ಕೆಂಚಿ ಮೇಲೆ ಆಣಿ ಮಾಡ್ತಾನೆ ಹೇಳ್ತನು ಮಾರ, ಇದು ಸತ್ಯ ಸತ್ಯ ಸತ್ಯ.
ಆನಿ ಮಾಡು. ಹೌದೇನು ನನ್ನ ರಾಜ?
ಹೆಂಗದಾಳ ನೋಡ,
ಮತ್ತೆ ಯಾಕೆ ತಡ ಸಿಂಗಾರಿ?
ಹ್ಞೂ, ಹೊಡಿ ಜಡ್ಸ.
ಮಾಸ್ತರ ಹೊಡಿ.
ಹೆಂಗದಾಳ ನೋಡ,
ಆರಾಮದೀನಿ.
ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಸೂಪರ.
ಹೆಂಗದಾಳ ನೋಡ.
ಏಯ್ ಅಮ್ಮಣೆ,
ಕುರ್ಚೆ ಮಾರಾಕಿ, ಕುರ್ಚೆ ಮಾರಾಕಿ.
ಕರಿತನ ಬಾರ ತರತನ ಕಾರ, ಗಿಡ್ಡಿ ಮಾಡುನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ.
ನೀವು ಭಾರಿ ಟ್ರೆಂಡಿಂಗ್ ಅದಿರಿ ಅಂತ
ನಿಂದೇನು ಯಮಣೆ?
ನಾ ಹೇಳ್ದಂಗ ಮಾಡ್ತಿ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ತಿಂಡಿದ್ರ ತಿಂಡಿದ್ರ
ತಲಿ ತಳಕ್ ಮಾಡಿ ನಿಂದ್ರ ನೋಡುನು.
ಕರಿತನ ಬಾರ ತರತನ ಕಾರ, ಗಿಟಿ ಮಾಡೂನು ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ, ಗಿಟಿ ಮಾಡೂನು ಆಲ್ ಇಂಡಿಯಾ ಟೂರ.
ತಿಂಡಿತ್ತಂದ್ರ.
ಏನ್ ಮಾಡ್ಲಿ?
ಅಗಲಿನ ಬಾ, ಅಗಲಿನ ಬಾ.
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈ ಪೈಲೆ ಜೋರ.
ರಾತ್ರಿ ಹಾಕೊಂಡ ಕೌದಿ ಮುಸುಕ ಪೊಣ ಹಚ್ಚಾಕಿ ನನ್ನ ಕಾಡಾಕ. ಮಾವಣ್ಣಕ್ಕಿ ನೀನ ಕನಕ ಕೆಂಪಿ ತಪ್ಸಿದಿ ನನ್ನ ದಿಕ್ಕ. ಹಿಡಿದಿಲ್ಲ ಬೂಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ. ಹಿಡಿದಿಲ್ಲ ಬೂಕ ದುಡದರ ಬದುಕ ನನ್ನ ಬಾಳಿಗೆ ಆಗಿ ಬ ಬೆಳಕ.
ಊರ್ ನಿನ್ರಿ ಚುನುಮರಿ ಅನ್ನು, ಚುನುಮರಿ ಅನ್ನು.
ಚುನ್ಮರಿ.
ನಿಮ್ಮವ್ ಹೆಣ್ಮರಿ.
ಏ ನಿಮ್ಮ ಅಪ್ಪ ಹೊಂತ ಮರಿ.
ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೂನು ಹೈಫೈಲ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೂನು ಹೈಫೈಲ ಜೋರ. ಕಳ್ಳ ಬಳ್ಳ್ಯಾನ ಹೆಣ್ಣ ನೀನ ಕಾಳಜಿ ಮಾಡತಿ ಎಷ್ಟರೆ ನನ್ನ. ಮನಸೈತಿ ನಿಂದು ಹಸನ ಅದ್ಕ ಇಷ್ಟ ಪಟ್ಟಿನಿ ನಾನ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ ಉಡಿಯಾಗ ಹಾಕಾಕ ತರ್ತೇನ ಅಣ್ಣ. ನಿಮ್ಮಪ್ಪ ನನ್ನ ಅಳಿಯ ಅಣ್ಣ ತನ ಉಡಿಯಾಗ ಹಾಕಾಕ ತರ್ತೇನ ಅಣ್ಣ.
ಗ್ಯಾಸ್ ಒಲಿ ರಿಪೇರಿ ಮಾಡೋರ್ ಬಂದಾರ್ರಿ.
ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೂನು ಹೈಫೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೂನು ಹೈಫೈಲೆ ಜೋರ. ಲಾ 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 ಲಾ.
ಹೆಂಗದಾಳ ನೋಡು.
ಕುರ್ಚೆ ಮಾರಾಕಿ.
ಹಲೋ, ಚಾಲು ಮಾಡಿ ಚಾಲು ಮಾಡಪ್ಪ ಅದನ್ನ.
ಹಲೋ ಲೇ ಹೋಗ್ಬ್ಯಾಡ್ರಿ ಹಂಗ. ನಾವು ದನು ಆಗಿ ಆಗಿ ನನಗೆ ರಗಡ ಆಗೈತ್ಲಿ, ನಡಾನ ನುಸಾಕತೈತಿ. ನನ್ನ ಮಗಳನ್ನ ಹುಡುಕ್ಯಾಡಿ ಹುಡುಕ್ಯಾಡಿ ಲೇ ಹುಡು
ಏನ್ರ ತೋಡ್ಲ ನೆನಪಿಗೆ ಬರ್ತಾ ಲಘು ಟೆಲಿಗ ಅನ್ನೋದ.
ನಿಂದ್ರಲಿ ಹುಡುಗರ್ಯಾ, ಒಂದ್ ಸ್ವಲ್ಪ ಕೂತ್ ಹೋಗು ನಿಂದ್ರಿ.
ಹಂಗಾರ ಕುಂದ್ರಲ, ಟೇಬಲ್ ಮ್ಯಾಗ ಹಚ್ಚಿ ಕೊಡ್ತೀವಿ.
ಹಾ ಒಂದಿಟ ಒಂದಿಟ ರೆಸ್ಟ್ ಮಾಡೋಲಿ. ಹಾ ಸಾಕ್ ಸಾಕು, ಒಮ್ಮೆ ಸ್ಟ್ರಾಂಗ್ ಮಾಡಬೇಡ್ರಿ.
बुल मन चुलबुल ए तन चुलबुल,
ಹಾ ಹಾ
अरे मन चुलबुल, अरे तन चुलबुल, अरे गोरी तेरी लागे, तेरी सूरत
ಬೇಕ ನಮ್ಮ ಮಾವ ನಿನಗಟ್ಟ ದಣು ಆಗೈತನ ನಿನಗೂ? ಹಾ ಬ್ಯಾಡ, ಸುಗರ್ ಐತಿ ನಿನಗ.
फुल फुल फुल।
ಮೊದ್ಲ ಕಣ್ಣ ನೀರು ಬರಾಕತ್ತಾವು, ಭಾಳ ದಿನ ಯಾಕೋ ಹೋಗುವಲ್ಲಿ ಕಾಣ್ತತ್ ನನಗೂ. ಕತಿ ಮುಗದತ್.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ, ಬ್ಯಾಗು ಹಿಡಿ.
ಮೂಲ ಪುಂಡಿ ಪತಾನ್
ಕಿ ದೋಸ್ಕರೋ
ಅಡಿನ ಹಾಕ್ಲಿ.
अरे दीवानो मुझे पहचानो,
ಲೇ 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 ಹಿಡ್ರಿ ಹಿಡಿಲ. ಎದಕ್ ಬಂದಿರಿ ಇಲ್ಲಿ? ನಿಮ್ಮ ಪೇಮೆಂಟ್ ಕೊಡೋದು ಯಾಕೆ ನಿಮಗೆ? ಅಡ್ಸಿತಮ್ಮ ಆಟ.
ಬಿಸಿಲು ಒಂದ್ ಭಾಳ ಆಗೈತಿ.
ಏ ಬಾಲೆ ಆತು ಬಾ.
चांदी की डाल पर सोने का मोर, सोने का मोर, डाल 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 पर नीचे का डोर। चांदी की डाल पर सोने का मोर, सोने का मोर, डाल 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 पर नीचे का डोर, डाल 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 पर डाल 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 पर पीछे क्या की डोर। चांदी की।
ಹನುಮಂತನ ಆಕ್ಟರ್ ಭಾರಿ ಹಾಕಾನೋ ಸಿನಿಮಾದಾಗ. ಏನು ಕಲರ್ಲಿ ಹುಡುಗ ನಿಂದು. ಹಾ ಹಾ ಮಿನ್ಸ್ತೀನಿ ಅಪ್ಪ ತಮಾನಿ. ಹೆಣ್ಣಾರ ನೋಡಿ ಲೇ ಒಂದು ಇಲ್ಲಿ ಎಲ್ಲಾರ ಒಂದು ನಾಲ್ಕು ಹಡ್ದದ್ದು, ಒಂದು ಆರು ಹೆಂಗಿದ್ದು. ಹಾ.
ಸೋಮ್ನಿಂದ್ರಲೇ ನಾನು ಸಾಂಗ್ ನನಗತ್ತ ನನ್ನ ಮಗಳು ಎಲ್ಲಿ ಹೋಗ್ಯಾತು ಅಂತ ನಾ ಹುಡುಕ್ಯಾಡಿ ಸಾಯಾಕತ್ತನು. ಆ ಟೆನ್ಷನ್ ನಾ ಎಣ್ಣೆ ಹೊಡ್ಯಾಕತ್ತನು. ಡ್ಯಾನ್ಸ್ ಬೇಬಾರ್ ಸಿಗಪ್ಕೊಂಡ್ರು. ಹಾ
ಬಂಡಲ್ ಬಡಾಯಿ ಮದೇವ ಬಿಡುವನು ಕಂಬಿಲ್ದ ರೈಲು ವಾರೆವ. ಬಂಡಲ್ ಬಡಾಯಿ ಮದೇವ ಬಿಡುವನು ಕಂ ಕಂ
ಇರಪ್ಪ ಇರಪ್ಪ, ಏನಾರ ತಗೋತೀನಿ ನೀನು? ಯಾಕೋ ಈ ಸಲ ಜಾತ್ರೆಗೆ ಯಾಕೋ ತಗೊಂಡೆ ಇಲ್ಲಿ ವರ್ಷ ಬಾರೋ, ಕಂಪ್ನಿ ಕೊಡ್ಬಾಟ ವಾಲ್ಯ. ಏಕ ಆಕ ಬೇಯಾಕತ್ತಾಳ ಮನ್ಯಾಗ, ಅಂಜಿ ಬಿಡಬಾರ್ದು ಹೆಂತ್ಕೊಳಗೆ. ಹಾ ನಾವೆಲ್ಲ ಈಗ ಅಂಜಲ ಏನ್ ನನ್ ಕಾಟಕ ಸತ್ತು ಹೋತಾರ ಲಗುನ. ಒಂದು ಮಗಳು ಕೈಯಾಗ ಕೊಟ್ಟು ಬೇಬರ್ಸ್ ನೋಂದು ಎಲ್ಲಾರ ಲಗ್ನ ನೋಡ್ಬೇಕು ಮಾಡ್ಕೋಬೇಕತ್ತನು. ಇನ್ಯಾರು ಕೊಡ್ತಾರೆ? ಎಲ್ಲ ವಯಸ್ಸಾಗೈತಿ. ವಾಸನ ಸದಾಪಂಗ ಕಣ್ಣ ನೀರು ಬರಾಕತ್ತ, ಹಂಗೂ ನನಗೂ ಬರಾಕತ್ತಾವ. ಸಾಯಂತ್ಯ ಮುಗ್ದೈತಿ. ಇನ್ನೇನು ನೋಡಿ ಚಸ್ಮಾ ಅಷ್ಟ ಬರೋದು ಅಷ್ಟ ಉಳ್ದೈತಿ, ಕತ್ತಿ ಮುಗ್ದೈತಿ. ಹೇ ಹೇ ಏನು ಟೆನ್ಷನ್ ಹೋಯಪ್ಪ ನನಗೆ, ಭಾಳ ಟೆನ್ಷನ್ ಆಗೈತ್ರಿ. ಹೇ ಹೇ ಅದ್ರ ಟೆನ್ಷನ್ ಆಗಿಲ್ಲ ನನಗೆ. ಇತ್ತಾಗ ನನ್ನ ಮಗಳು ಒಂದು ಎಲ್ಲಿ ಹೋಗ್ಯತ್ತು ಏನು ಅದನ್ನ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗಿ ಹೋಗೈತಿ.
ಸೇಮ್ ಕತ್ತಿಗತೆ.
ಒಂದು ಮುಂಜಾನೆನ ಹೋಗೈತ್ರಿ. ಸೂರ್ಯಪ್ಪ ಮಾವ ನೀ ಏನಾರು ನೋಡಿನ ಆಕಿನ?
ಕಿಪ್ಪಿ ಕೀರ್ತಿ.
ಹಾ ಎಲ್ಲಿ ಮತ್ತೆ ಅಲ್ಲಿ ಕ್ಯಾರಾರ ಅಂಗಡಿಯಾಗ ಕೂತಿರ್ತಾಳ ಓಯಪ್ಪ ಆಕಿ.
ಕಿಪ್ಪಿ.
ಬರೇ ಆ ಶಿವಪ್ಪನ ಮುತ್ತಾಪನ ನಾನು ಅವ್ರ ಮನೆಗೆ ಹೋಗತ್ ಪುಡು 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 ಅವ್ರ ಮನೆಗೆ. ಹಾ ಆಕಿ ಮೊದಲ ಅಕ್ಕಗೆ ಒಂದು ನೋಡಿಲ್ಲ, ರೊಟ್ಟಿನೂ ಮಾಡಕ್ ಬರಂಗಿಲ್ಲ, ಅದ ಚಪಾತಿನೂ ಮಾಡಕ್ ಬರಂಗಿಲ್ಲ ಅತ್ತ. ಬರೇ ನೋಡಿ ಸೂಸ್ಲಾನ ಮಾಡ್ತಾಳತ್ ಓ ಅಕ್ಕ. ಮೂರು ಹೊತ್ತು ಸೂಸ್ಲಾನ.
ಕಸಕ್ ಬರ್ತೀರೇನ್ರಿ? ಕಸಕ್ ಬರ್ತೀರೇನ್ರಿ?
ಹಾ ನೋಡಿಲ್ಲ ಅದ ನೀ ಯಾರು ಹೇಳ್ಬೇಕಲ್ಲ, ಅಲ್ಲೇ ಕೂತಿರ್ತಿಯಲ್ಲ. ಹಾ ಎಂತ ಏರಿಯಾ ನೀನು? ನಾನು ಮಗಳನ್ನೆಲ್ಲ ಕೊಡ್ಬೇಕಂತ ಮಾಡೀನಿ, ಮತ್ತು ಆಕಿಗೂ ಅಂತದ ಕಳ್ಸಿದ.
ರೊಟ್ಟಿ ಮಾಡ್ತೀರೇನ್ರಿ?
ಏನು ಮಾಡೋದು? ಹಾ ಬರೀ ಆಮ್ಲೆಟ್ ಮಾಡ್ಕೊಂಡ್ಯ, ಸೂಸ್ಲಾ ಮಾಡ್ಕೊಂಡ್ಯ, ಮೀನಾ ತಿನ್ಯ, ಹೇ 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 ಇದನ್ನ ಮಾಡ್ತಾರತ್ತು.
ಸಜ್ಜಿ ರೊಟ್ಟಿ ಅದಾವನ್ರಿ? ಸಜ್ಜಿ ರೊಟ್ಟಿ ಅದಾವನ್ರಿ? ರೊಟ್ಟಿ ಮಾಡ್ತೀರೇನ್ರಿ?
ಹೇಳಕ್ಕಾಗಲ್ಲ ನಿನಗತ್ತ.
ರೊಟ್ಟಿ ಮಾಡ್ತೀರೇನ್ರಿ?
ರೊಟ್ಟಿ ರೊಟ್ಟಿ ಮುಗದ ಹೋಗೈತಿ.
ಸಜ್ಜಿ ರೊಟ್ಟಿ ಅದಾವನ್ರಿ?
ಚಾಚಿ ರೊಟ್ಟಿನೂ ಇಲ್ಲ, ಕಟಕ್ ರೊಟ್ಟಿನೂ ಇಲ್ಲ. ಇನ್ ಲೋಕಾಪುರ ತನ್ವೀರ್ ತಲೆ ವಾರ ನೋಡಿ ತಂದೂರ್ ರೊಟ್ಟಿ ಏನ ಏನಾರು ಶೇಖ್ರ.
ಕಸಕ್ ಬರ್ತೀರೇನ್ರಿ?
ನಮ್ಮ ನಮ್ಮ ಮಲ್ಲಯ್ಯ ಆಚಾರ್ದು ಒಂದು ಪತಂಜಲಿ ಅಂಗಡಿ ಐತ್ರಿ. ಮಲ್ಲಯ್ಯ ಅಂಜ ಮಲ್ಲಯ್ಯ ಅಜ್ಜ ಪತಂಜಲಿ ಅಂಗಡಿಗೆ ಹೋಗ್ಕಂಡ್ರಿ, ಏನಾರ ಸ್ವಲ್ಪ ತಿನ್ನಾಕ ಹುಂಚಿ ಕಟ್ಟಿ ಹನುಮಂತನ ಕರ್ಕೋದು ಹೋಗೋದು ಬದುಕು ತಿನ್ನಾಕ.
ಬನ್ನಿ ಬನ್ನಿ ಜನರೇ,
ತೋ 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 ಸಾಮ್ಗಳು ಅವರೆಲ್ಲ ಎಲ್ಲಿ ಆದ್ರು
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ.
ಇರ್ಲಿ, ಒಂದು ಮುಂಜಾನೆ ನನ್ನ ಮಗಳು ಎಲ್ಲಿ ಹೋಗ್ಯತ್ತು ಏನೋ ಅಂತ. ಹಾ ಹಾ ಏನು ಮಾಡೋದು ಮರ ನೋಡಿಲಿ, ಎಲ್ಲಿ ಮುತ್ತಾಪರ್ ಮನಿಗೆ ಹೋಗ್ಯತ್ತು, ಎಲ್ಲಿ ಅಡ್ಡಾಡಕ್ಕೆ ಹೋಗ್ಯತ್ತು, ಶಿವನ ಮನಿ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗೆ ನನಗೊಂದು ನೈಂಟಿ ತಗೊಂಗ ಆತು. ಸುಸ್ತಾಗ್ಬಿಡತ್ ನನಗೆಲ್ಲ. ಹೇ ಸುಸ್ತಾಗೈತಿ ನೋಡ್ರಿಲ್ಲ.
ಬಾಂಡೆಗಾರೇನ್ರಿ ಬಾಂಡೆಗಾರೇನ್ರಿ
ಅವ್ ನಮ್ಮ ಸಾಹುಕಾರದ ಒಂದು ಕಿರಿಕಿರಿಯ, ಅದು ಒಂದು ಟೆನ್ಷನ, ನನ್ನ ಮಗಳದು ಒಂದು ಟೆನ್ಷನ, ಆ ಜನರೆಲ್ಲ ಆಶೀರ್ವಾದ ಮಾಡಿದ್ರು ಅವರು ಅವ್ರದ್ದು ಒಂದು ಟೆನ್ಷನ ಮುಗ್ದೈತ.
ಕಬ್ಬಿನ ಡ್ಯಾನ್ಸ್ ಕಬ್ಬಿನ ಡ್ಯಾನ್ಸ್.
ಆ ತೋ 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 ನೋಡ್ರಿ, ನಮ್ಮ ಸಾಹುಕಾರ ಸಂಬಂಧ ಎಲ್ಲಾರ ನೋವುನ ಅಲ್ಲಿ ಎಲ್ಲಿ ಹೋಗ್ಯಾರ ಹೋಗಿ ಹೋಗಿ ಅಲ್ಯಾಕೆ ಹೋಗಿ ಹೋಗ್ತಾನ, ಫೋನ್ ಹಚ್ತಾನ. ಆ ಎದಕ್ಕೆ ಹಚ್ಬೇಕು?
ಸಾವ್ಕಾರ ಮಂದಿ
ಈಗ ನೋಡಿ ಸಾಹುಕಾರನ ತಳ ಗುಮಾಸ್ತನ ಕೆಲಸ ಮಾಡಬಾರ್ದ್ರಿ.
ಸಾವ್ಕಾರ ಮಂದಿ
ನಮ್ಮ ಅಪ್ಪ ಯಾಕ ಅವನು ಬಾಗಲಕೋಟ್ಯಾಗ ಒಂದು ಹತ್ತು ಎಕರೆ ಹೊಲ ಹಿಡಿಬಾರ್ದು ಈಗಿನ ಕಾಲಕ್ಕೆ. ಆ ಎಂಥ ಕೋಟಿ ಗಂಟ್ಲೆ ಈಗ ಏನಿಲ್ಲ ಮಾರಿ, ಏನು ಉಳಿಸೇ ಹೋಗಿಲ್ಲ. ಆ ಬರೇ ನಾವು ಈ ಗುಮಾಸ್ತನ ಕೈಯಾಗ ಸಾಯೋದಾಗೈತಿ. ಏನಾರ ಒಂದು ಹತ್ತು ಎಕರೆ ಬಾಗಲಕೋಟೆ ಜಾಗ ಹಿಡ್ದಿದ್ದಂದ ಮಾರಿ, ಆ ಮಾರ್ ಕೇಸಿಂದ ನನ್ನ ಮಗಳನ್ನ ನೋಡಿಲ್ಲ, ಅಂಬಾನಿ ಮಗಗೆ ಕೊಟ್ಟು ಲಗ್ನ ಮಾಡಿಬಿಡ್ತಿದ್ ನಾನು. ತೋ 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 ಅಂಬಾನಿ ಮಗ ಕೊಟ್ಟಿದ್ ಎರಡು ಜೀವನ ರೀ.
ನೀವೇನ್ ಬಿಡ್ರಿ ನೀವೇನ್ ಬಿಡ್ರಿ ನೀವೇನ್ ಬಿಡ್ರಿ ನೀವೇನ್ ಬಿಡ್ರಿ
ಓ ಹೆಲಿಕಾಪ್ಟರ್ದಾಗ ಅಡ್ಡಾಡ್ಬೇಕು ನಾ ಬೇಕಾ ಬೇಕಾದಂಗೆ. ಯಾವ ಅಲ್ಲಿ ಕರೆನ್ಸಿ ಫ್ರೀ, ಎಲ್ಲ ಫ್ರೀ. ಇವ್ರಟ್ ಗೊಬ್ಬರ ಅಂಗಡಿ ಇಟ್ಟಾರತ್ತೇನು, ಇವ್ರಟ್ಟ ಹೆಲಿಕಾಪ್ಟರ್ ಇದ್ರಾಗ ಹೋಗಾರ ಟೂರ್ಗೆತ್ತಿ. ನಾವು ಅಡ್ಡಾಡತ್ತಿದ್ದೀವ. ನನ್ನ ಮಗಳು ಅಂಬಾನಿ ಮಗಳು ಕೊಟ್ಟಿದ್ನ, ನಾನು ಅಡ್ಡಾಡತ್ತಿದ್ನಿ. ಹಾ ಇವ್ರಿಗೆ ಒಬ್ರಿಗೆ ಆಯ್ತನ ಇರ್ಲಿ.
ನೀವೇನ್ ಬಿಡ್ರಿ ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಲೇ ಹುಡುಗರ್ಯಾ ಹೋಗ್ರಿ ಅಪ್ಪ ಏನ. ಲೇ ಹುಡುಗ, ಆ ನೀನು ಇತ್ತಾಗ ಹೋಗ. ಏ ನೀ ಇತ್ತಾಗ ಹೋಗ್ಲೇ ಹುಡುಕ್ಯಾಡಕ್ ನನ್ನ ಮಗಳನ್ನ, ನಾ ಹುಡುಕ್ಯಾಡ್ತನ. ಎಲ್ಲಿ ಐತು ನೋಡೋಣ ಬೇಬರ್ಸ್.
ಇವರದು ಇಂದ್ರನ ಜಾತಕ. ರಾಜ.
ಏನು ವಾ ಮಗಳ, ಒಂದು ಮುಂಜಾನೆ ಮೊಸರು ಮಾರ್ಕೊಂಡ್ ಬರ್ತನತ್ ಹೋದಾಕಿ ಇನ್ನೂ ಮನಿ ಪತ್ತೇನೇ ಇಲ್ಲ. ಎಲ್ಲಿ ಹಾಳ ಹೋಗಿದ್ದಿ ನೀನು? ಹುಡುಕ್ಯಾಡಿ ಹುಡುಕ್ಯಾಡಿ ಒಂದು ಕ್ವಾರ್ಟರ್ ಸರಿಯೇನೂ ಆಗಿ ಹೋತ್. ಕಿಸೆದಾಗ ಭಾಳ ಒಂದು ನೂರು ರೂಪಾಯಿ ಉಳ್ದಾವೇನು.
ಇನ್ ಯಾರ ತಲೆಯಾರ ಸಾಲ ತೆಗಿಬೇಕ. ಇವ್ ಒಂದ್ ಕೈಯಾಗ ಒಂದ್ ಎರಡು ಉಂಗುರದ ಏನು ಒತ್ತಿ ಹಿಡ್ದಾಕತ್ ನೋಡ್ ನಾ ಏನು ನಿನ್ ಸಂಬಂಧ. ತೋ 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 ಇವನ್ ಜೋಡಿ ಯಾಕೆ ನಿಂತೀವ? ಹಲ್ಕಡ್ ಸಿದ್ದನ್ ಜೋಡಿ, ಕಟ್ಟಿಕಾರ್ ಸಿದ್ದನ್ ಜೋಡಿ.
ಏ ನೀನು ಅವನು ಏಳ್ರಾಗ ಹುಟ್ಟಿದ್ದ, ಬಚ್ಚಲ್ ಕುಣ್ಯಾಗ ಹುಟ್ಟಿದ್ದ. ಯಪ್ಪ, ಅವ ಹಸದವ್ರ ಮನೆಗೆ ಹೋಗಿ ಅದ ಮೊಸರು ಕೊಡಕ್ ಹೋಗಿದ್ನಿ ಪಪ್ಪ. ಅದೇನಾತ ಏನೋ ಗೊತ್ತಿಲ್ಲ, ಇವ್ರು ಎದಿರಿ ಬಂದ್ರ ಅವರು ಅವರು
ಅಟ್ ಅಟ್ರು ಅಲ್ಲೇ ವಾಸಂದಾರ್ ಮನೆಗೆ ಹೋರಿ. ಪಾಪ ತಿನ್ನಾಕ ಕೂಳಿಲ್ಲ, ಬೇಡ್ಕೊಂಡ್ ತಿತ್ತಾರ ಅವ್ರು. ಬರೇ ಅವ್ರಿಗೆ ಕೊಡ್ರಿ. ಹಿಂಗಾಗೆ ಗೊಬ್ಬರ ಅಂಗಡಿ ಕೂತತಿ. ಇಲ್ಲೊಂದು ಎರಡು ಅಂತೋಸಿನ ಮನೆ ಐತಿ, ಅವ್ರಿಗೆ ಮಾಡ್ರಿ. ಅವನ ಕತೆ ಬಂಗಾರ ಸದ್ಯಕ್ಕೆ ನಮಗೆ ಹತ್ತು ಅಲ್ದು. ಬಂಗಾರ ಹತ್ತಿದ್ರೆ ನಾನು ಇನ್ನೋ ಕಾರ್ ಗಾಡ್ಯಾಗಾರ ಅಡ್ಡಾಡ್ತಿದ್ದೆ. ನನ್ನ ಪರಿಸ್ಥಿತಿ ನೋಡಿ ಇಂಥ ಚಡ್ಡಿ ಹಾಕೊಂಡು ನಾ ಅಡ್ಡಾಡೋದಾಗೈತಿ.
ಇಪ್ಪತ್ತು ರೂಪಾಯಿ
ಅದು
ಯವ್ವ ಅಂದಾಗ ಈ ಮಗ ಏನಾರ ಸಿದ್ದು ಹೂ ಕೊಡ್ತನತ್ ಏನಾರ ಹೇಳ್ಯಾನ ನಿನಗ?
ಇಲ್ಲಪ್ಪ, ಅವರು ಅದು
ತೂ ನಿಮ್ಮ ಅವನು ಏಳ್ರಾಗ ಹುಟ್ಟಿದಾಕಿನ ಅಲ್ವಾ ನನ್ನ ಮಗಳ. ವ ನೀ ಹೆಂಗ್ ಕಾಣಕತ್ತ ಗೊತ್ತ ನಿನ್ನ ಮೋತಿ?
ಹೆಂಗ್ ಕಾಣ್ಬೇಕಪ್ಪ?
ನಿಮಗ್ ಮೀಸ್ ಬಂದ್.